ನಾವು ಮಾತಾಡಿದ್ರೆ ನಮ್ಗೆ ಕೆಲಸ ಇಲ್ಲ ಅಂತಾರೆ, ಮಾಡಕ್ ಬೇರೆ ಕೆಲಸ ಇಲ್ಲ ಅಂತಾರೆ. ಹಾಗಾದ್ರೆ ಕಾಂಗ್ರೆಸ್ನವರಿಗೆ ಈಗೇನು ಕೈ ತುಂಬಾ ಕೆಲಸ ಇದೆಯಾ? ನವೆಂಬರ್ ಕ್ರಾಂತಿಯ ಬಗ್ಗೆ ಅವರ ಪಕ್ಷದವರ ಬಾಯಿ ಮುಚ್ಚಿಸಲಿ ಮೊದಲು ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಕಾಂಗ್ರೆಸ್ಸಿಗರ ವಿರುದ್ಧ ಕಿಡಿಕಾರಿದ್ದಾರೆ. ನಾವ್ಯಾರು ನವೆಂಬರ್ ಕ್ರಾಂತಿ ಬಗ್ಗೆ ಮಾತಾಡಲ್ಲ, ಒಂದು ವೇಳೆ ಸಿದ್ದರಾಮಯ್ಯನವರೇ ಐದು ವರ್ಷವೂ ಸಿಎಂ ಅಂತ congress ಮುಖಂಡರುಗಳೇ ಹೇಳಿದ್ರೆ ನಾವ್ಯಾಕೆ ಮಾತಾಡ್ತೀವಿ? ಕ್ರಾಂತಿ ಬಗ್ಗೆ ಮಾತನಾಡಿದ್ರೆ, ನವೆಂಬರ್ ಕ್ರಾಂತಿ ಬಗ್ಗೆ ಮಾತನಾಡಿದ್ರೆ ನಿಮ್ ಪಕ್ಷದ ನಾಯಕರಿಗೆ ಕೆಲಸ ಇಲ್ಲ ಅಂತೀರಾ, ಈಗ congress ನಾಯಕರಿಗೆ ಏನು ಕೆಲಸ ಇಲ್ವಾ ಹಾಗಾದ್ರೆ ಅಂತ Yathindra Siddaramaiah ವಿಚಾರದಲ್ಲಿ ಕುಟುಕಿದ್ದಾರೆ ಆರ್ ಅಶೋಕ್.
ವಿಧಾನಸಭೆಯ ವಿಪಕ್ಷ ನಾಯಕರಾದಂತ ಆರ್ ಅಶೋಕ್ ಅವ್ರ ಜೊತೆಲಿದ್ದೇನೆ. ಸರ್, ಈಗ ನಿನ್ನೆ ತಂಗಡಗಿ ಆ, ಶಿವರಾಜ್ ಅವ್ರು ಮಾತನಾಡ್ತಿರುವಂತ ಸಂದರ್ಭದಲ್ಲಿ ಅಶೋಕ್ ಅಣ್ಣ ಅವರಿಗೆ ಯಾವುದೇ ಕೆಲಸ ಇಲ್ಲದೆ ಇರೋದ್ರಿಂದ ನಮ್ಮ ಪಕ್ಷದ ಬಗ್ಗೆ ಹೆಚ್ಚಾಗಿ ಮಾತನಾಡ್ತಾ ಇದ್ದಾರೆ, ಅಭಿವೃದ್ಧಿ ವಿಚಾರವಾಗಿ ಟೀಕೆ ಮಾಡ್ತಿಲ್ಲ, ಪಕ್ಷದ ಆಂತರಿಕ ವಿಚಾರವಾಗಿ ಮಾತನಾಡ್ತಾ ಇದ್ದಾರೆ, ನವೆಂಬರ್ ಕ್ರಾಂತಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅಸಲಿಗೆ ವಿಪಕ್ಷ ನಾಯಕರಿಗೆ ಕೆಲಸವೇ ಇಲ್ಲ ಅನ್ನೊಂದು ಧಾಟಿಯಲ್ಲಿ ಮಾತನಾಡಿದ್ದಾರೆ.
ನಮ್ಗೇನೋ ಕೆಲಸ ಇಲ್ಲ, ನಿಮ್ಮ ಎಮ್ ಎಲ್ ಎಗಳಿಗೆ ಏನು ಕೆಲಸ ಇಲ್ವಾ? ಈಗ ರಾಮನಗರದ ಎಮ್ ಎಲ್ ಎ ಮಾತಾಡಿದ್ರಪ್ಪ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ. ದಾವಣಗೆರೆ ಎಮ್ ಎಲ್ ಎ ಮಾತಾಡಿದ್ರು, congress ಎಮ್ ಎಲ್ ಎ ನಾನು ಹೇಳ್ತಾ ಇರೋದು. ಈಗ ಯತೀಂದ್ರ ಮಾತಾಡ್ತಾ ಇದ್ದಾರೆ. ಈ ಥರ ಹತ್ತಾರು ಜನ, Kunigal M L A, Congress M L A ಮಾತಾಡ್ತಾ ಇದ್ದಾರೆ. ಈ ಥರ ಹತ್ತಾರು ಜನ ಅವ್ರ ಪಾರ್ಟಿಯವರೇ ಕ್ರಾಂತಿ. ಈಗ ರಾಜಣ್ಣ ಮಿನಿಸ್ಟರ್ ಆಗಿದ್ರು, ಅವ್ರು ಹೇಳಿದ್ರು ನವೆಂಬರಲ್ಲಿ ಕ್ರಾಂತಿ ಅಂತ. ನಾವ್ ಹೇಳಿದ್ರ ನಮ್ಮ ಬಾಯಿ ಮುಚ್ಚಿಸೋದ್ರ ಬದಲಾಗಿ ನಿಮ್ಮ ನಿಮ್ಮ ಎಮ್ ಎಲ್ ಎಗಳ ಬಾಯಿ ಮುಚ್ಚಿಸ್ರಿ ಫಸ್ಟ್. ನೀವು ನಿಮ್ಮ ಲೀಡರ್ಗಳ ಬಾಯಿ ಮುಚ್ಚಿಸಿ. ಅವರೇ ಮಾತಾಡ್ತಾ ಇರೋದು, ಅವರೇ ನಮಗೆ ವಿಚಾರಗಳನ್ನ ಕೊಡ್ತಾ ಇರೋದು. ನಮ್ಮ congress ಅಲ್ಲಿ ಹಿಂಗಾಗ್ತದೆ, ನಮ್ಗೇನ್ ಗೊತ್ತಾಗ್ತದೆ congress ಅಲ್ಲಿ ಆಗೋದು? ನಿಮ್ಮವ್ರು ಹೇಳಿದ್ರೆ ತಾನೇ ನಾವು ನಮ್ಗೆ ಗೊತ್ತಾಗೋದು. ನಿಮ್ಮವರೇ ಹೇಳ್ತಾ ಇದಾರಲ್ಲ, ಅದನ್ನ ಸರಿ ನಿಮ್ಮವ್ರನ್ನ ಫಸ್ಟ್ ಬಾಯಿ ಮುಚ್ಚಿಸಿ. ಆಟೋಮೆಟಿಕ್ ನಾವು ವಿರೋಧ ಪಕ್ಷದವ್ರು ನಾವು ಮಾತಾಡೋದೇ ಇಲ್ಲ. ನಾವ್ಯಾಕೆ ಮಾತಾಡೋಣ? ನಿಮ್ಮ ಪಾರ್ಟಿಯಲ್ಲಿ ಏನಾನ ಮಾಡ್ಕೊಂಡು ಹೋಗ್ರಿ. ನಮಗೆ ಬೇಕಾಗಿರೋದು ಸರ್ಕಾರ ಅಭಿವೃದ್ಧಿ ಕಾರ್ಯ ಮಾಡಬೇಕು, ಸರ್ಕಾರ ಗಟ್ಟಿಯಾಗಿರ್ಬೇಕು, ಐದು ವರ್ಷ ಜನಗಳ ಒಂದು ಭಾವನೆಗೆ ಸ್ಪಂದನೆ ಮಾಡಬೇಕು ಅಂತ. ನೀವೇನು ಮಾಡ್ತಾ ಇಲ್ಲಲ್ಲ, ಅಭಿವೃದ್ಧಿನೇ ಏನು ಮಾಡ್ತಾ ಇಲ್ಲ, ಬೇರೆ ಈ ನವೆಂಬರ್ ಕ್ರಾಂತಿಯಲ್ಲೇ ಮುಳುಗೋಗಿದ್ದೀರಲ್ಲ. ಅದಕ್ಕೆ ಬೇಗ ನಿಮ್ಮ ಕ್ರಾಂತಿ ಮುಗೀತತೋ ಇಲ್ಲೋ ಅದಕ್ಕೆ ಜನಕ್ಕೆ ಸ್ಪಷ್ಟ ಮಾಡ್ಬಿಡಿ. ಯಾರು ಸ್ಪಷ್ಟ ಮಾಡಬೇಕು? congress ನ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಸ್ಪಷ್ಟ ಮಾಡಬೇಕು. ಅವ್ರು ಹೇಳ್ಬಿಡ್ಬೇಕು, ಡಿ ಕೆ ಶಿವಕುಮಾರ್ ನೋಡ್ರಿ ನಮ್ಮಲ್ಲಿ ಯಾವುದು ಇಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಐದು ವರ್ಷ ಪೂರೈಸ್ತಾರೆ, ಒಂದ್ ಮಾತು ಹೇಳಿಸ್ಬಿಡಿ, ಮುಗ್ದೋಯ್ತು. ಯಾವ ವಿರೋಧ ಪಕ್ಷದವರು ಯಾಕೆ ಮಾತಾಡ್ತಾರೆ? ಮಾತಾಡೋದೇ ಇಲ್ಲ. ಹೇಳ್ಸಕ್ ನಿಮ್ಗೆ ತಾಕತ್ತಿಲ್ಲ.
ನಮ್ಮ ಮೇಲೆ ಯಾಕೆ ಆಪಾದನೆ ಮಾಡ್ತೀರಾ?
ಬಟ್ congress ಸಚಿವರು ಹೇಳೋಂಥದ್ದು ಸರ್, congress ನಲ್ಲಿ ನವೆಂಬರ್ನಲ್ಲಿ ಯಾವುದೇ ಕ್ರಾಂತಿ ನಡೆಯಲ್ಲ, ಬಿಜೆಪಿಯಲ್ಲಿ ಕ್ರಾಂತಿ ನಡೆಯುತ್ತೆ, ಅದನ್ನು ಹೇಳ್ಕೊಳ್ತಾ ಇದ್ದಾರೆ ಅಂತ.
ನಮ್ ಕ್ರಾಂತಿ ಇಲ್ಲ ರೀ. ಇಡೀ ದೇಶದಲ್ಲಿ ಎಲ್ಲ ಅಧ್ಯಕ್ಷರ ಚುನಾವಣೆ ನಡೀತಾ ಇದೆ, ಇಡೀ ದೇಶದಲ್ಲಿ ನಡೀತಾ ಇದೆ. ಏನ್ congress ಪಾರ್ಟಿಯಲ್ಲಿ ನಡೀತಾ ಇದೆ ಮುಖ್ಯಮಂತ್ರಿಗಳ ಎಲ್ಲ ರಾಜ್ಯದ ಏನನ್ನ ಬದಲಾವಣೆಗಳು? ನಮ್ದು ನ್ಯಾಚುರಲ್ ಪ್ರೋಸೆಸ್ಸು. ಏನನ್ನ ಆಗೋದಿದ್ರೆ ನಮ್ದು ರಾಜ್ಯದ ಅಧ್ಯಕ್ಷರದ ಚುನಾವಣೆ ಇಡೀ ದೇಶದಲ್ಲಿ ನಡೀತಾ ಇದೆ. ನಮ್ದು ಇಡೀ ದೇಶದಲ್ಲಿ ಪಾರ್ಟಿ ಸಂಘಟನೆ ಹೊಸದಾಗಿ ಆಗ್ತಾ ಇದೆ. ಅದು ನ್ಯಾಚುರಲ್ ಆಗ್ತೈತೆ, ಎವ್ರಿ ತ್ರೀ ಇಯರ್ಸ್ಗೆ ಒಂದ್ಸರಿ ಹಾಗೆ ಆಗುತ್ತೆ. ಇವ್ರೇನು ಹೇಳೋದು ಅದನ್ನ? ನಿಮ್ಮ ಇದು ಹಂಗಲ್ಲಲ್ಲ, ನಿಮ್ದು ನ್ಯಾಚುರಲ್ ಅಲ್ಲ. ಐದು ವರ್ಷಕ್ಕೊಂದ್ಸರಿ ಮುಖ್ಯಮಂತ್ರಿ ಬದಲಾವಣೆ ಆಗ್ಬೇಕು, ಈಗಲೇ ಶುರುವಾಗಿದೆಯಲ್ಲ, ಅದಕ್ಕೆ ಮಾತಾಡ್ತಾ ಇರೋದು ಜನ.
ಇಷ್ಟಾಗಿತ್ತು ವಿಪಕ್ಷ ನಾಯಕರಾದ ಆರ್ ಅಶೋಕ್ ಅವರ ಮತ್ತು ಕ್ಯಾಮರಾ ಪರ್ಸನ್ ಮಧು ಜೊತೆ ಅಭಿಷೇಕ್ ಬಿವಿ, republic kannada, ಬೆಂಗಳೂರು.
ನಾವು ಮಾತಾಡಿದ್ರೆ ನಮ್ಗೆ ಕೆಲಸ ಇಲ್ಲ ಅಂತಾರೆ, ಮಾಡಕ್ ಬೇರೆ ಕೆಲಸ ಇಲ್ಲ ಅಂತಾರೆ. ಹಾಗಾದ್ರೆ ಕಾಂಗ್ರೆಸ್ನವರಿಗೆ ಈಗೇನು ಕೈ ತುಂಬಾ ಕೆಲಸ ಇದೆಯಾ? ನವೆಂಬರ್ ಕ್ರಾಂತಿಯ ಬಗ್ಗೆ ಅವರ ಪಕ್ಷದವರ ಬಾಯಿ ಮುಚ್ಚಿಸಲಿ ಮೊದಲು ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಕಾಂಗ್ರೆಸ್ಸಿಗರ ವಿರುದ್ಧ ಕಿಡಿಕಾರಿದ್ದಾರೆ. ನಾವ್ಯಾರು ನವೆಂಬರ್ ಕ್ರಾಂತಿ ಬಗ್ಗೆ ಮಾತಾಡಲ್ಲ, ಒಂದು ವೇಳೆ ಸಿದ್ದರಾಮಯ್ಯನವರೇ ಐದು ವರ್ಷವೂ ಸಿಎಂ ಅಂತ congress ಮುಖಂಡರುಗಳೇ ಹೇಳಿದ್ರೆ ನಾವ್ಯಾಕೆ ಮಾತಾಡ್ತೀವಿ? ಕ್ರಾಂತಿ ಬಗ್ಗೆ ಮಾತನಾಡಿದ್ರೆ, ನವೆಂಬರ್ ಕ್ರಾಂತಿ ಬಗ್ಗೆ ಮಾತನಾಡಿದ್ರೆ ನಿಮ್ ಪಕ್ಷದ ನಾಯಕರಿಗೆ ಕೆಲಸ ಇಲ್ಲ ಅಂತೀರಾ? ಈಗ congress ನಾಯಕರಿಗೆ ಏನು ಕೆಲಸ ಇಲ್ವಾ ಹಾಗಾದ್ರೆ ಅಂತ Yathindra Siddaramaiah ವಿಚಾರದಲ್ಲಿ ಕುಟುಕಿದ್ದಾರೆ ಆರ್ ಅಶೋಕ್.
ವಿಧಾನಸಭೆಯ ವಿಪಕ್ಷ ನಾಯಕರಾದಂತ ಆರ್ ಅಶೋಕ್ ಅವ್ರ ಜೊತೆಲಿದ್ದೇನೆ. ಸರ್, ಈಗ ನಿನ್ನೆ ತಂಗಡಗಿ ಆ, ಶಿವರಾಜ್ ಅವ್ರು ಮಾತನಾಡ್ತಿರುವಂತ ಸಂದರ್ಭದಲ್ಲಿ ಅಶೋಕ್ ಅಣ್ಣ ಅವರಿಗೆ ಯಾವುದೇ ಕೆಲಸ ಇಲ್ಲದೆ ಇರೋದ್ರಿಂದ ನಮ್ಮ ಪಕ್ಷದ ಬಗ್ಗೆ ಹೆಚ್ಚಾಗಿ ಮಾತನಾಡ್ತಾ ಇದ್ದಾರೆ, ಅಭಿವೃದ್ಧಿ ವಿಚಾರವಾಗಿ ಟೀಕೆ ಮಾಡ್ತಿಲ್ಲ, ಪಕ್ಷದ ಆಂತರಿಕ ವಿಚಾರವಾಗಿ ಮಾತನಾಡ್ತಾ ಇದ್ದಾರೆ, ನವೆಂಬರ್ ಕ್ರಾಂತಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅಸಲಿಗೆ ವಿಪಕ್ಷ ನಾಯಕರಿಗೆ ಕೆಲಸವೇ ಇಲ್ಲ ಅನ್ನೊಂದು ಧಾಟಿಯಲ್ಲಿ ಮಾತನಾಡಿದ್ದಾರೆ.
ನಮ್ಗೇನೋ ಕೆಲಸ ಇಲ್ಲ, ನಿಮ್ಮ ಎಮ್ ಎಲ್ ಎಗಳಿಗೆ ಏನು ಕೆಲಸ ಇಲ್ವಾ? ಈಗ ರಾಮನಗರ ಎಮ್ ಎಲ್ ಎ ಮಾತಾಡಿದ್ರಪ್ಪ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ. ದಾವಣಗೆರೆ ಎಮ್ ಎಲ್ ಎ ಮಾತಾಡಿದ್ರು, congress ಎಮ್ ಎಲ್ ಎ ನಾನು ಹೇಳ್ತಾ ಇರೋದು. ಈಗ ಯತೀಂದ್ರ ಮಾತಾಡ್ತಾ ಇದ್ದಾರೆ. ಈ ಥರ ಹತ್ತಾರು ಜನ, Kunigal M L A, Congress M L A ಮಾತಾಡ್ತಾ ಇದ್ದಾರೆ. ಈ ಥರ ಹತ್ತಾರು ಜನ ಅವ್ರ ಪಾರ್ಟಿಯವರೇ ಕ್ರಾಂತಿ. ಈಗ ರಾಜಣ್ಣ ಮಿನಿಸ್ಟರ್ ಆಗಿದ್ರು, ಅವ್ರು ಹೇಳಿದ್ರು ನವೆಂಬರಲ್ಲಿ ಕ್ರಾಂತಿ ಅಂತ. ನಾವ್ ಹೇಳಿದ್ರ ನಮ್ಮ ಬಾಯಿ ಮುಚ್ಚಿಸೋದ್ರ ಬದಲಾಗಿ ನಿಮ್ಮ ನಿಮ್ಮ ಎಮ್ ಎಲ್ ಎಗಳು ಬಾಯಿ ಮುಚ್ಚಿಸ್ರಿ ಫಸ್ಟ್. ನೀವು ನಿಮ್ಮ ಲೀಡರ್ಗಳು ಬಾಯಿ ಮುಚ್ಚಿಸಿ. ಅವರೇ ಮಾತಾಡ್ತಾ ಇರೋದು, ಅವರೇ ನಮಗೆ ವಿಚಾರಗಳನ್ನ ಕೊಡ್ತಾ ಇರೋದು. ನಮ್ಮ congress ಅಲ್ಲಿ ಹಿಂಗಾಗ್ತದೆ, ನಮ್ಗೇನ್ ಗೊತ್ತಾಗ್ತೈತೆ congress ಅಲ್ಲಿ ಆಗೋದು? ನಿಮ್ಮವ್ರು ಹೇಳಿದ್ರೆ ತಾನೇ ನಾವು ನಮ್ಗೆ ಗೊತ್ತಾಗೋದು. ನಿಮ್ಮವರೇ ಹೇಳ್ತಾ ಇದಾರಲ್ಲ, ಅದನ್ನ ಸರಿ ನಿಮ್ಮವ್ರನ್ನ ಫಸ್ಟ್ ಬಾಯಿ ಮುಚ್ಚಿಸಿ. ಆಟೋಮೆಟಿಕ್ ನಾವು ವಿರೋಧ ಪಕ್ಷದವ್ರು ನಾವು ಮಾತಾಡೋದೇ ಇಲ್ಲ. ನಾವ್ಯಾಕೆ ಮಾತಾಡೋಣ? ನಿಮ್ಮ ಪಾರ್ಟಿಯಲ್ಲಿ ಏನಾನ ಮಾಡ್ಕೊಂಡು ಹೋಗ್ರಿ.
ನಮಗೆ ಬೇಕಾಗಿರೋದು ಸರ್ಕಾರ ಅಭಿವೃದ್ಧಿ ಕಾರ್ಯ ಮಾಡಬೇಕು, ಸರ್ಕಾರ ಗಟ್ಟಿಯಾಗಿರ್ಬೇಕು, ಐದು ವರ್ಷ ಜನಗಳ ಒಂದು ಭಾವನೆಗೆ ಸ್ಪಂದನೆ ಮಾಡಬೇಕು ಅಂತ. ನೀವೇನು ಮಾಡ್ತಾ ಇಲ್ಲಲ್ಲ, ಅಭಿವೃದ್ಧಿನೇ ಏನು ಮಾಡ್ತಾ ಇಲ್ಲ, ಬೇರೆ ಈ ನವೆಂಬರ್ ಕ್ರಾಂತಿಯಲ್ಲೇ ಮುಳುಗೋಗಿದ್ದೀರಲ್ಲ. ಅದಕ್ಕೆ ಬೇಗ ನಿಮ್ಮ ಕ್ರಾಂತಿ ಮುಗೀತತೋ ಇಲ್ಲ ಅದಕ್ಕೆ ಜನಕ್ಕೆ ಸ್ಪಷ್ಟ ಮಾಡ್ಬಿಡಿ. ಯಾರು ಸ್ಪಷ್ಟ ಮಾಡಬೇಕು? ಕಾಂಗ್ರೆಸ್ಸಿನ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಸ್ಪಷ್ಟ ಮಾಡಬೇಕು. ಅವ್ರು ಹೇಳ್ಬಿಡ್ಬೇಕು, ಡಿ ಕೆ ಶಿವಕುಮಾರ್ ನೋಡ್ರಿ ನಮ್ಮಲ್ಲಿ ಯಾವುದು ಇಲ್ಲ, ಮುಖ್ಯಮಂತ್ರಿ Siddaramaiah ನವರು ಐದು ವರ್ಷ ಪೂರೈಸ್ತಾರೆ, ಒಂದ್ ಮಾತು ಹೇಳಿಸ್ಬಿಡಿ, ಮುಗ್ದೋಯ್ತು. ಯಾವ ವಿರೋಧ ಪಕ್ಷದವರು ಯಾಕೆ ಮಾತಾಡ್ತಾರೆ? ಮಾತಾಡೋದೇ ಇಲ್ಲ. ಹೇಳ್ಸಕ್ ನಿಮ್ಗೆ ತಾಕತ್ತಿಲ್ಲ, ನಮ್ಮ ಮೇಲೆ ಯಾಕೆ ಆಪಾದನೆ ಮಾಡ್ತೀರಾ?
ಬಟ್ congress ಸಚಿವರು ಹೇಳೋಂಥದ್ದು ಸರ್, congress ನಲ್ಲಿ ನವೆಂಬರ್ನಲ್ಲಿ ಯಾವುದೇ ಕ್ರಾಂತಿ ನಡೆಯಲ್ಲ, ಬಿಜೆಪಿಯಲ್ಲಿ ಕ್ರಾಂತಿ ನಡೆಯುತ್ತೆ, ಅದನ್ನ ಹೇಳ್ಕೊಳ್ತಾ ಇದ್ದಾರೆ ಅಂತ.
ನಮ್ ಕ್ರಾಂತಿ ಇಲ್ಲ ರೀ, ಇಡೀ ದೇಶದಲ್ಲಿ ಎಲ್ಲ ಅಧ್ಯಕ್ಷರ ಚುನಾವಣೆ ನಡೀತಾ ಇದೆ, ಇಡೀ ದೇಶದಲ್ಲಿ ನಡೀತಾ ಇದೆ. ಏನ್ congress ಪಾರ್ಟಿಯಲ್ಲಿ ನಡೀತಾ ಇದೆ ಮುಖ್ಯಮಂತ್ರಿಗಳ ಎಲ್ಲ ರಾಜ್ಯದ ಏನನ್ನ ಬದಲಾವಣೆಗಳು? ನಮ್ದು ನ್ಯಾಚುರಲ್ ಪ್ರೋಸೆಸ್ಸು. ಏನನ್ನ ಆಗೋದಿದ್ರೆ ನಮ್ದು ರಾಜ್ಯದ ಅಧ್ಯಕ್ಷರದ ಚುನಾವಣೆ ಇಡೀ ದೇಶದಲ್ಲಿ ನಡೀತಾ ಇದೆ. ನಮ್ದು ಇಡೀ ದೇಶದಲ್ಲಿ ಪಾರ್ಟಿ ಸಂಘಟನೆ ಹೊಸದಾಗಿ ಆಗ್ತಾ ಇದೆ, ಅದು ನ್ಯಾಚುರಲ್ ಆಗ್ತತೆ. ಎವ್ರಿ ತ್ರೀ ಇಯರ್ಸ್ಗೆ ಒಂದ್ಸರಿ ಹಾಗೆ ಆಗುತ್ತೆ. ಇವ್ರೇನು ಹೇಳೋದು ಅದನ್ನ? ನಿಮ್ಮ ಇದು ಹಂಗಲ್ಲಲ್ಲ, ನಿಮ್ದು ನ್ಯಾಚುರಲ್ ಅಲ್ಲ. ಐದು ವರ್ಷಕ್ಕೊಂದ್ಸರಿ ಮುಖ್ಯಮಂತ್ರಿ ಬದಲಾವಣೆ ಆಗ್ಬೇಕು, ಈಗಲೇ ಶುರುವಾಗಿದೆಯಲ್ಲ, ಅದಕ್ಕೆ ಮಾತಾಡ್ತಾ ಇರೋದು ಜನ.
ಇಷ್ಟಾಗಿತ್ತು ವಿಪಕ್ಷ ನಾಯಕರಾದ ಆರ್ ಅಶೋಕ್ ಅವರ ಮತ್ತು ಕ್ಯಾಮರಾ ಪರ್ಸನ್ ಮಧು ಜೊತೆ ಅಭಿಷೇಕ್ ಬಿವಿ, republic kannada, ಬೆಂಗಳೂರು.
ನಾವು ಮಾತಾಡಿದ್ರೆ ನಮ್ಗೆ ಕೆಲಸ ಇಲ್ಲ ಅಂತಾರೆ, ಮಾಡಕ್ ಬೇರೆ ಕೆಲಸ ಇಲ್ಲ ಅಂತಾರೆ. ಹಾಗಾದ್ರೆ ಕಾಂಗ್ರೆಸ್ನವರಿಗೆ ಈಗೇನು ಕೈ ತುಂಬಾ ಕೆಲಸ ಇದೆಯಾ? ನವೆಂಬರ್ ಕ್ರಾಂತಿಯ ಬಗ್ಗೆ ಅವರ ಪಕ್ಷದವರ ಬಾಯಿ ಮುಚ್ಚಿಸಲಿ ಮೊದಲು ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಕಾಂಗ್ರೆಸ್ಸಿಗರ ವಿರುದ್ಧ ಕಿಡಿಕಾರಿದ್ದಾರೆ. ನಾವ್ಯಾರು ನವೆಂಬರ್ ಕ್ರಾಂತಿ ಬಗ್ಗೆ ಮಾತಾಡಲ್ಲ, ಒಂದು ವೇಳೆ Siddaramaiah ನವರೇ ಐದು ವರ್ಷವೂ ಸಿಎಂ ಅಂತ congress ಮುಖಂಡರುಗಳೇ ಹೇಳಿದ್ರೆ ನಾವ್ಯಾಕೆ ಮಾತಾಡ್ತೀವಿ? ಕ್ರಾಂತಿ ಬಗ್ಗೆ ಮಾತನಾಡಿದ್ರೆ, ನವೆಂಬರ್ ಕ್ರಾಂತಿ ಬಗ್ಗೆ ಮಾತನಾಡಿದ್ರೆ ನಿಮ್ ಪಕ್ಷದ ನಾಯಕರಿಗೆ ಕೆಲಸ ಇಲ್ಲ ಅಂತೀರಾ, ಈಗ congress ನಾಯಕರಿಗೆ ಏನು ಕೆಲಸ ಇಲ್ವಾ ಹಾಗಾದ್ರೆ ಅಂತ Yathindra Siddaramaiah ವಿಚಾರದಲ್ಲಿ ಕುಟುಕಿದ್ದಾರೆ ಆರ್ ಅಶೋಕ್.
ವಿಧಾನಸಭೆಯ ವಿಪಕ್ಷ ನಾಯಕರಾದಂತ ಆರ್ ಅಶೋಕ್ ಅವ್ರ ಜೊತೆಲಿದ್ದೇನೆ. ಸರ್, ಈಗ ನಿನ್ನೆ ತಂಗಡಗಿ ಶಿವರಾಜ್ ಅವ್ರು ಮಾತನಾಡ್ತಿರುವಂತ ಸಂದರ್ಭದಲ್ಲಿ ಅಶೋಕ್ ಅಣ್ಣ ಅವರಿಗೆ ಯಾವುದೇ ಕೆಲಸ ಇಲ್ಲದೆ ಇರೋದ್ರಿಂದ ನಮ್ಮ ಪಕ್ಷದ ಬಗ್ಗೆ ಹೆಚ್ಚಾಗಿ ಮಾತನಾಡ್ತಾ ಇದ್ದಾರೆ, ಅಭಿವೃದ್ಧಿ ವಿಚಾರವಾಗಿ ಟೀಕೆ ಮಾಡ್ತಿಲ್ಲ, ಪಕ್ಷದ ಆಂತರಿಕ ವಿಚಾರವಾಗಿ ಮಾತನಾಡ್ತಾ ಇದ್ದಾರೆ, ನವೆಂಬರ್ ಕ್ರಾಂತಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅಸಲಿಗೆ ವಿಪಕ್ಷ ನಾಯಕರಿಗೆ ಕೆಲಸವೇ ಇಲ್ಲ ಅನ್ನೊಂದು ಧಾಟಿಯಲ್ಲಿ ಮಾತನಾಡಿದ್ದಾರೆ.
ನಮ್ಗೇನೋ ಕೆಲಸ ಇಲ್ಲ, ನಿಮ್ಮ ಎಮ್ ಎಲ್ ಎಗಳಿಗೆ ಏನು ಕೆಲಸ ಇಲ್ವಾ? ಈಗ ರಾಮನಗರ ಎಮ್ ಎಲ್ ಎ ಮಾತಾಡಿದ್ರಪ್ಪ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ. ದಾವಣಗೆರೆ ಎಮ್ ಎಲ್ ಎ ಮಾತಾಡಿದ್ರು, congress ಎಮ್ ಎಲ್ ಎ ನಾನು ಹೇಳ್ತಾ ಇರೋದು. ಈಗ ಯತೀಂದ್ರ ಮಾತಾಡ್ತಾ ಇದ್ದಾರೆ. ಈ ಥರ ಹತ್ತಾರು ಜನ, ಕುಣಿಗಲ್ M L A Congress M L A ಮಾತಾಡ್ತಾ ಇದ್ದಾರೆ. ಈ ಥರ ಹತ್ತಾರು ಜನ ಅವ್ರ ಪಾರ್ಟಿಯವರೇ ಕ್ರಾಂತಿ. ಈಗ ರಾಜಣ್ಣ ಮಿನಿಸ್ಟರ್ ಆಗಿದ್ರು, ಅವ್ರು ಹೇಳಿದ್ರು ನವೆಂಬರಲ್ಲಿ ಕ್ರಾಂತಿ ಅಂತ. ನಾವ್ ಹೇಳಿದ್ರ ನಮ್ಮ ಬಾಯಿ ಮುಚ್ಚಿಸೋದ್ರ ಬದಲಾಗಿ ನಿಮ್ಮ ನಿಮ್ಮ ಎಮ್ ಎಲ್ ಎಗಳ ಬಾಯಿ ಮುಚ್ಚಿಸ್ರಿ ಫಸ್ಟ್. ನೀವು ನಿಮ್ಮ ಲೀಡರ್ಗಳ ಬಾಯಿ ಮುಚ್ಚಿಸಿ. ಅವರೇ ಮಾತಾಡ್ತಾ ಇರೋದು, ಅವರೇ ನಮಗೆ ವಿಚಾರಗಳನ್ನ ಕೊಡ್ತಾ ಇರೋದು. ನಮ್ಮ congress ಅಲ್ಲಿ ಹಿಂಗಾಗ್ತದೆ, ನಮ್ಗೇನ್ ಗೊತ್ತಾಗ್ತೈತೆ congress ಅಲ್ಲಿ ಆಗೋದು? ನಿಮ್ಮವ್ರು ಹೇಳಿದ್ರೆ ತಾನೇ ನಾವು ನಮ್ಗೆ ಗೊತ್ತಾಗೋದು. ನಿಮ್ಮವರೇ ಹೇಳ್ತಾ ಇದಾರಲ್ಲ, ಅದನ್ನ ಸರಿ ನಿಮ್ಮವ್ರನ್ನ ಫಸ್ಟ್ ಬಾಯಿ ಮುಚ್ಚಿಸಿ. ಆಟೋಮೆಟಿಕ್ ನಾವು ವಿರೋಧ ಪಕ್ಷದವ್ರು ನಾವು ಮಾತಾಡೋದೇ ಇಲ್ಲ. ನಾವ್ಯಾಕೆ ಮಾತಾಡೋಣ? ನಿಮ್ಮ ಪಾರ್ಟಿಯಲ್ಲಿ ಏನಾನ ಮಾಡ್ಕೊಂಡು ಹೋಗ್ರಿ. ನಮಗೆ ಬೇಕಾಗಿರೋದು ಸರ್ಕಾರ ಅಭಿವೃದ್ಧಿ ಕಾರ್ಯ ಮಾಡಬೇಕು, ಸರ್ಕಾರ ಗಟ್ಟಿಯಾಗಿರ್ಬೇಕು, ಐದು ವರ್ಷ ಜನಗಳ ಒಂದು ಭಾವನೆಗೆ ಸ್ಪಂದನೆ ಮಾಡಬೇಕು ಅಂತ. ನೀವೇನು ಮಾಡ್ತಾ ಇಲ್ಲಲ್ಲ, ಅಭಿವೃದ್ಧಿನೇ ಏನು ಮಾಡ್ತಾ ಇಲ್ಲ, ಬೇರೆ ಈ ನವೆಂಬರ್ ಕ್ರಾಂತಿಯಲ್ಲೇ ಮುಳುಗೋಗಿದ್ದೀರಲ್ಲ. ಅದಕ್ಕೆ ಬೇಗ ನಿಮ್ಮ ಕ್ರಾಂತಿ ಮುಗೀತತೋ ಇಲ್ಲ ಅದಕ್ಕೆ ಜನಕ್ಕೆ ಸ್ಪಷ್ಟ ಮಾಡ್ಬಿಡಿ. ಯಾರು ಸ್ಪಷ್ಟ ಮಾಡಬೇಕು? congress ನ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಸ್ಪಷ್ಟ ಮಾಡಬೇಕು. ಅವ್ರು ಹೇಳ್ಬಿಡ್ಬೇಕು, ಡಿ ಕೆ ಶಿವಕುಮಾರ್ ನೋಡ್ರಿ ನಮ್ಮಲ್ಲಿ ಯಾವುದು ಇಲ್ಲ, ಮುಖ್ಯಮಂತ್ರಿ Siddaramaiah ನವರು ಐದು ವರ್ಷ ಪೂರೈಸ್ತಾರೆ, ಒಂದ್ ಮಾತು ಹೇಳಿಸ್ಬಿಡಿ, ಮುಗ್ದೋಯ್ತು. ಯಾವ ವಿರೋಧ ಪಕ್ಷದವರು ಯಾಕೆ ಮಾತಾಡ್ತಾರೆ? ಮಾತಾಡೋದೇ ಇಲ್ಲ. ಹೇಳ್ಸಕ್ ನಿಮ್ಗೆ ತಾಕತ್ತಿಲ್ಲ, ನಮ್ಮ ಮೇಲೆ ಯಾಕೆ ಆಪಾದನೆ ಮಾಡ್ತೀರಾ?
ಬಟ್ congress ಸಚಿವರು ಹೇಳೋಂಥದ್ದು ಸರ್, congress ನಲ್ಲಿ ನವೆಂಬರ್ನಲ್ಲಿ ಯಾವುದೇ ಕ್ರಾಂತಿ ನಡೆಯಲ್ಲ, ಬಿಜೆಪಿಯಲ್ಲಿ ಕ್ರಾಂತಿ ನಡೆಯುತ್ತೆ, ಅದನ್ನ ಹೇಳ್ಕೊಳ್ತಾ ಇದ್ದಾರೆ ಅಂತ.
ನಮ್ ಕ್ರಾಂತಿ ಇಲ್ಲ ರೀ. ಇಡೀ ದೇಶದಲ್ಲಿ ಎಲ್ಲ ಅಧ್ಯಕ್ಷರ ಚುನಾವಣೆ ನಡೀತಾ ಇದೆ, ಇಡೀ ದೇಶದಲ್ಲಿ ನಡೀತಾ ಇದೆ. ಏನ್ congress ಪಾರ್ಟಿಯಲ್ಲಿ ನಡೀತಾ ಇದೆ ಮುಖ್ಯಮಂತ್ರಿಗಳೆಲ್ಲ ರಾಜ್ಯದ ಏನನ್ನ ಬದಲಾವಣೆಗಳು? ನಮ್ದು ನ್ಯಾಚುರಲ್ ಪ್ರೋಸೆಸ್ಸು. ಏನನ್ನ ಆಗೋದಿದ್ರೆ ನಮ್ದು ರಾಜ್ಯದ ಅಧ್ಯಕ್ಷರದ ಚುನಾವಣೆ ಇಡೀ ದೇಶದಲ್ಲಿ ನಡೀತಾ ಇದೆ. ನಮ್ದು ಇಡೀ ದೇಶದಲ್ಲಿ ಪಾರ್ಟಿ ಸಂಘಟನೆ ಹೊಸದಾಗಿ ಆಗ್ತಾ ಇದೆ. ಅದು ನ್ಯಾಚುರಲ್ ಆಗ್ತತೆ, ಎವ್ರಿ ತ್ರೀ ಇಯರ್ಸ್ಗೆ ಒಂದ್ಸರಿ ಹಾಗೆ ಆಗುತ್ತೆ. ಇವ್ರೇನು ಹೇಳೋದು ಅದನ್ನ? ನಿಮ್ಮ ಇದು ಹಂಗಲ್ಲಲ್ಲ, ನಿಮ್ದು ನ್ಯಾಚುರಲ್ ಅಲ್ಲ. ಐದು ವರ್ಷಕ್ಕೊಂದ್ಸರಿ ಮುಖ್ಯಮಂತ್ರಿ ಬದಲಾವಣೆ ಆಗ್ಬೇಕು, ಈಗಲೇ ಶುರುವಾಗಿದೆಲ್ಲ, ಅದಕ್ಕೆ ಮಾತಾಡ್ತಾ ಇರೋದು ಜನ.
ಇಷ್ಟಾಗಿತ್ತು ವಿಪಕ್ಷ ನಾಯಕರಾದ ಆರ್ ಅಶೋಕ್ ಅವರ ಮತ್ತು ಕ್ಯಾಮರಾ ಪರ್ಸನ್ ಮಧು ಜೊತೆ ಅಭಿಷೇಕ್ ಬಿವಿ, republic Kannada, ಬೆಂಗಳೂರು.